ಮಾಡ್ತಾ ಇದ್ದೀನಿ ನಾನು ಮುನ್ನೆ ಹೋಗ್ತಾ ಇದ್ದೀನಿ ದೇವ್ರಿಗೆ ಮೇಲೆ ಇದ್ದೀನಿ ಅಷ್ಟೇ ನನಗೆ

itu ಸರ್ ಈಗ ಇಷ್ಟೇನೆ ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ನನಗೆ ಕಾನೂನು ಬಗ್ಗೆ ಗೌರವ ಇದೆ ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ ನಾನು ಇನ್ನೇನು ಹೇಳುತ್ತಿದ್ದೇನೆ ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಿ ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಯುವತಿ ಸೋಮವಾರ ಇದೆ ಮಂಜುನಾಥ ದರ್ಶನ ಮಾಡಿದ್ದೀನಿ ಎಲ್ಲ ಮಂಜುನಾಥನ್ ಸಚಿವರಾಗು ಸಚಿವರಾಗೂ ಮಾಡಿದ್ದೀನಿ ಎಲ್ಲ ಇದೆ ರಾಜ್ಯದ ಜನತೆಯ ಮೇಲೆ ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿ ಅಂತ ಹೇಳಿ ಕಾರ್ಯಕ್ರಮ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್ ನನ್ನ ಬಾಕಿ ಏನು ಸರ್ ಬರ್ತೀರಾ ನಾನೇನು ಯಾವಾಗಲೂ ಬರ್ತೀನಿ